ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ 11 ಕಡೆಯ ವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಹೋಗೋದಾದರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಐದು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಧನ್ರಾಜ್, ಉಗ್ರ ಮಂಜು, ರಜತ್ ಮತ್ತು ಇವರು ಭವ್ಯಗೌಡ, ಗೌತಮಿ ಜಾಧವ್ ಅವರಾದರೆ ವೋಟಿಂಗ್ನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಎಲ್ಲ ಸ್ಪರ್ಧೆಗಳಲ್ಲಿ ಯಾರಿಗೆ ಅತಿ ಹೆಚ್ಚು ಮತ ಬಂದಿವೆ ಮತ್ತು ಯಾರಿಗೆ ಕಡಿಮೆ ವೋಟ್ಸ್ ಬಂದಿವೆ ಅಂತ ನೋಡೋದಾದರೆ, ಇಲ್ಲಿ ಒಂದೇನಪ್ಪ ಅಂತಂದರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದುಬಿಟ್ಟು ಎರಡು ಸ್ಪರ್ಧಿಗಳಾದರೆ ಎಲಿಮಿನೇಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ ಎರಡು ಸ್ಪರ್ಧಿಗಳು ಎಲಿಮಿನೇಟ್ ಆಗೋರು ಯಾರು ಡೇಂಜರ್ ಝೋನಲ್ಲಿ ಇದ್ದಾರೆ ಅಂತಲೂ ಕೂಡ ನೋಡೋಣ. ಇನ್ನು ಮೊದಲನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಧನ್ರಾಜ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಧನ್ರಾಜ್ ಅವ್ರಿಗೆ ಸಿಕ್ಕಾಪಟ್ಟೆ ಓಟ್ಸ್ ಆದರೆ ಬಂದಿವೆ ಇವತ್ತು. ಆ ಕಾರಣದಿಂದಾಗಿ ಧನ್ರಾಜ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಮತ್ತು ಧನ್ರಾಜ್ ಅವ್ರಿಗೆ 27% ವೋಟಿಂಗ್ ಆದರೆ ಬಂದಿವೆ ಅಂತಲೇ ಹೇಳ್ಬೋದು ಒಂದೇ ದಿನದಲ್ಲಿ. ಇನ್ನು ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು, ಎರಡನೇ ಸ್ಥಾನದಲ್ಲಿ ಅದು ಉಗ್ರ ಮಂಜು ಅವರಾದರೆ ಇದ್ದಾರೆ. ಉಗ್ರ ಮಂಜು ಟಾಸ್ಕ್ ಆಡ್ತಿಲ್ಲ ಅಂತಂದರು ಅವ್ರ ಫ್ಯಾನ್ಸ್ ಆದರೆ ಓಟ್ಸ್ ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಧನ್ರಾಜ್ ಅವರು ಗ್ರ್ಯಾಂಡ್ ಫಿನಾಲೆ ಆಸೆನೇ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ಥರ ಗೇಮ್ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಆದರೂ ಒಂದು ಒಳ್ಳೆ ಓಟ್ಸ್ ಹತ್ರ ಬಂದಿವೆ ಇವರು ಉಗ್ರ ಮಂಜು ಅವರಿಗೆ. 25% ವೋಟಿಂಗ್ ಆದರೆ ಬಂದಿವೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಉಗ್ರ ಮಂಜುಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಳ್ಳೋ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ಇನ್ನು ಮೂರನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದರೆ, ಅದು ಎಸ್ಪೆಷಲಿ ಭವ್ಯ ಗೌಡ ಇದ್ದಾರೆ ಅಂತಲೇ ಹೇಳ್ಬೋದು. ಮೂರನೇ ಸ್ಥಾನದಲ್ಲಿ ಭವ್ಯ ಗೌಡ ಅವರಿಗೆ 17% ವೋಟಿಂಗ್ ಮೂಲಕ ಮೂರನೇ ಸ್ಥಾನದಲ್ಲಿ ಆದರೆ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಜತ್ ಅವರಿದ್ದರೆ, ಐದನೇ ಸ್ಥಾನದಲ್ಲಿ ಗೌತಮಿ ಜಾಧವ್ ಅವರಾದರೆ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ, ಇವತ್ತು ಪೂರ್ತಿ ಇವತ್ತು ಒನ್ ಡೇಯಲ್ಲಿ ಬಂದ್ಬಿಟ್ಟು ಇಬ್ಬರಿಗೂ ಕೂಡ ಅದೇ ಥರ ವೋಟಿಂಗ್ಸ್ ಆದರೆ ಬರ್ತಾ ಇವೆ ಮತ್ತು ಇಬ್ಬರು ಡೇಂಜರ್ ಝೋನಲ್ಲಿ ಆದರೆ ಇದ್ದಾರೆ. ಒಂದೇನಪ್ಪ ಅಂತಂದರೆ, ಇವರಿಬ್ಬರು ಹೋಗೋ ಚಾನ್ಸಸ್ ಆದರೆ ಭಾಳ ಇದೆ ಅಂತ ಹೇಳ್ಬೋದು. ಯಾಕಂತಂದರೆ ಇವರಿಬ್ಬರು ಡೇಂಜರ್ ಝೋನಲ್ಲಿ ಆದರೆ ಇದ್ದಾರೆ. ಆ ಕಾರಣದಿಂದಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಆಗೋ ಕಾರಣದಿಂದಾಗಿ ಇವರಿಬ್ಬರು ಹೋಗೋ ಚಾನ್ಸಸ್ ಆದರೆ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ.